ಅಕ್ಕ, ಉರ್ಮಿಳಕ್ಕ, ಉರ್ಮಿಳಕ್ಕ. ಓಹೋ, ಏನವ ಏನು ಉರ್ಮಿಳಕ್ಕ? ಹೊಸಿ ಮಾತಾಡ್ಬೇಕು, ಕೂತ್ಕಕ್ಕ. ನಿನ್ ಕುಟ್ಟೇನು ನನಗೆ ಮಾತು? ನಿನ್ ಕುಟ್ಟೇನು? ಹೋಗ್ ಸುಮ್ಮನೆ, ಬಾಯಿ ಮುಚ್ಕೊಂಡು ಇಲ್ಲಿಂದ. ಉರ್ಮಿಳಕ್ಕ, ಹಂಗ ಅನ್ಬೇಡ ಕನಕ, ನಿಂದ ಅಮ್ಮಯ್ಯ. ನಿನ್ ಕಾಲ್ಗಾರೆ ಬೀಳ್ತೀನಿ, ನಂಗೆ ಅನ್ಬೇಡ ಕನಕ. ಯಾರ ಕಾಲ್ಗೆ ಯಾರು ಬೀಳೋದು ಬೇಡ, ಸುಮ್ಮನೆ ನಡಿ ಇಲ್ಲಿಂದ, ಕೆಲ್ಸವೇ ನಮಗೆ. ಅಲ್ಲ ಕನಕ, ಯಾಕಕ್ಕ ಹಿಂಗೆ ಆಡ್ತಾ ಇದೀ ನೀನು? ನಿನ್ ಮಗ ನೋಡಿದ್ರಲ್ಲಿ ಡೈವರ್ಸ್ ನೋಟಿಸ್ ಕಳ್ಸೋನೆ, ನೀನ್ ನೋಡಿದ್ರೆ ಹಿಂಗೆ ಆಡ್ತಾ ಇದೀಯಲ್ಲಕ್ಕ ನೀನು. ಯಾಕಕ್ಕ ಹಿಂಗೆ ಆಡ್ತಾ ಇದ್ದೀರಿ? ನಮ್ಮನ್ನ ಹೊಟ್ಟೆ ಉರ್ಸಿರಕ್ಕ ನೀವು. ಓ, ನೋಟಿಸ್ ಕಳ್ಸಿದಾನ, ಒಳ್ಳೆ ಕೆಲಸನೇ ಮಾಡಾನೆ. ಇನ್ನೇನವ, ನಿನ್ನ ಮಗಳು ಒಂದೂವರೆ ವರ್ಷ ಆಗದೆ ತಿರುಗ್ ನೋಡಿ, ಮಗಿನೂ ಬಿಟ್ಟುಟ್ಟು ಗಂಡನು ಬಿಟ್ಟುಟ್ಟು ಗತ್ತಿ ಅವಳು. ಆ ತಿರಿಕೊಂಡ್ ತಿರಿಕೊಂಡ್ ನಿಂತಾಳ ಅವಳನ್ನ. ಇನ್ನೇನು ಇನ್ನೇನು, ನೀನು ಬಂದಾಗ ಬರೋ ಬವ್ವ ಅನ್ಬಿಟ್ಟು ಅವ್ನು ಬಾಗಿಲು ತಕೊಂಡು ಕುತ್ಕೋಬೇಕಾಗಿತ್ತ? ಹಾಂ, ಸರಿಯಾಗಿ ಕಳ್ಸೋನು ನನ್ನ ಮಗ, ಕಲಿಸ್ಲಿ ಹೋಗು. ನಿಮಗೆ ಅದೇನು ಮಾನ ಮರೋದಿಲ್ಲ ನಿಮಗೆ? ಅದೇನು ಅನ್ಬೇಕು ಕಣೆ ನಿಮಗೆ? ಅದೆಷ್ಟು ಉಗಿಯೋದ ಕಣೆ. ಅಲ್ಲ, ನಿನ್ನ ಮಗಳು ಒಂದೂವರೆ ವರ್ಷದಿಂದ ತಿರುಗಿ ನೋಡಿಲ್ಲ. ಅವತ್ತು ಹೇಳಿವೆ ನೀನು, ಅವತ್ತು ಬರೀ ನನ್ನ ಮನೆ ಬಾಕ್ಲಿಗೆ. ನೀನು ಈಗೇನು ಬಂದಿದ್ದೀಯ ನೀನು? ನೀನೇನು ಬಂದಿದ್ದೀನಿ ನೀನೀಗ ಅಂತ? ಅಲ್ಲ ಕನಕ, ನನ್ನ ಮಗಳಿಗೂ ಹುಷಾರಿತ್ತಿಲ್ಲ ಕನಕ. ಬೇಕಾದ್ರೆ ಕೇಳು ರಂಗಣ್ಣನ್ಗೆ. ರಂಗಣ್ಣನ್ಗೆ ಹೇಳಿ ನಾನು, ಅಣ್ಣ ಹಿಂಗೆ ಗ್ಯಾನಿಸ್ನಂಗೆ ಆಗ್ಬಿಟ್ಟು ಹುಷಾರ್ ತಪ್ಪುಟ್ಟಾಳೆ ಕಣಣ್ಣ, ಅದಕ್ಕೆ ಕಳಿಸ್ನಿಲ್ಲ ಕಣಣ್ಣ ಅಂತ. ಅಯ್ಯೋ ಅಯ್ಯೋ, ಯಾವಾಗವ್ವ, ಯಾವಾಗ ಹುಷಾರಿಲ್ದನೇ? ಯಾಕೆ ನಾವು ಹುಷಾರ್ ತಪ್ಪಿದ್ರೆ ನಮ್ಮ ಮನೆ ಸೊಸೆ ನಾವು ಹಾಸ್ಪಿಟಲ್ ತೋರ್ಸಕ್ಕಿಲ್ಲ ನಾವು ಅಂತ ಹೇಳ್ಬಿಟ್ಟು ನೀನು ಕಳ್ಸಿದ್ವ ನಿಮ್ಮ ಮನೆಗೆ? ಹೋಗಿ ತೋರಿಸ್ಕೊಬರೋ ಅಂತ ನಿನ್ನ ಮಗಳಿಗೆ ಹೇಳಿ ಕಳ್ಸಿದ್ವ ಹೇಳು? ಇದೇನು ಮಾತು ಅಂತ ಅಡಿಗೆ ನೀನು? ಇದೇನು ಮಾತು ಅಂತ ಅಡಿಗೆ ನೀನು? ಓಹ್, ಈ ನಾಟಕದ ಮಾತುಗಳೆಲ್ಲ ಬೇಡ ಕಣವ. ನಾವೇ ನೋಡಿ ಸಾಕಾಗದೆ ನಿಮ್ಮ ಆಟಗಳೆಲ್ಲನೂ. ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನೆ ಇದ್ದು ಬಿಡು. ಸುಮ್ಮನೆ ವಾಪಸ್ ಬಿಡ ನಮಗೆ. ಅಲ್ಲ, ಏನು ಅನ್ಕೊಬಿಟ್ಟಿದ್ದಿ ನೀನು? ಏನು ಅನ್ಕೊಬಿಟ್ಟಿದ್ದಿ ಅಂತ ಏನು ಅನ್ಕೊಂಡಿದ್ದಿ ಹೇಳು? ಇವೆಲ್ಲವ ಮಾತುಕತೆ ಬೇಡ ಕಣವ. ನಿನ್ನ ನಾಟಕದ ಮಾತುಗಳು ಕೇಳಿ ಕೇಳಿ ನಾವು ಬೆಪ್ಪಾಗಿವಿ. ಹೋಗು ಬಾಯಿ ಮುಚ್ಕೊಂಡು. ಸರಿಯಾಗಿ ಇಳಿಸ್ಕಳಿಸ್ಬಿಟ್ಟ ನಿನ್ನ. ಅಲ್ಲ, ಮಗಳಿಗೆ ಏನಾರು ಒಳ್ಳೆ ಬುದ್ಧಿ ಹೇಳಿ ಹೋಗಿ ಗಂಡ ಮನೆ ಬಾಟ ಮಾಡೋ ಅಂತ ಹೇಳಕ್ಕೆ ಯೋಗ್ಯತೆ ಇಲ್ದವ್ರು ಸಿಕ್ಕಿಲ್ಲ, ಬಂದವಳೆ ಇಲ್ಲಿ ರಾಗ ಹೇಳ್ಕೊಂಡು ಅಕ್ಕ ಅಕ್ಕ ಅನ್ಕೊಂಡು. ಈಗ ಹೇಳಕ್ ಬಂದ್ರೆ ಏನು ಪ್ರಯೋಜನ ಬಂದದು? ಹೋಗು ಹೋಗು, ನಿನ್ನ ಮಗಳನ್ನ ಏನು ಕಾಯ್ಕೊಂಡು ಕೂತಿಲ್ಲಕತ್ ನನ್ನ ಮಗ. ಅಲ್ಲ, ಒಂದೂವರೆ ವರ್ಷ ಆಗದೆ, ಇವತ್ತು ಸರಿ ಆದದೇನೋ ನಾಳೆಗೆ ಸರಿ ಆದದೇನೋ. ನಾನೇ ಸುಮ್ಮನೆ ಇರ್ತೀವನೇ ಅವನ್ನ. ಸುಮ್ಕಿರ್ಲ ಮಗ, ಅದು ಯಾವಾಗ ಬಂದವಳು ಬರ್ಲಿ, ನೀನು ಸುಮ್ಕಿರ್ಲ ಸುಮ್ಕಿರ್ಲ ಅಂತ ಎಷ್ಟು ಅಂತ ನೋಡವ, ಎಷ್ಟು ಅಂತ ನೋಡವ. ಅಲ್ಲ, ಎತ್ತಿರೊಳಗೆ ಮುಗಿನ ಮೇಲೆ ಜ್ಞಾನ ಇಲ್ದಾನೆ ನಿನ್ನ ಮಗಳು ರೀಲ್ಸ್ ಮಾಡ್ಕೊಂತಿರ್ತಾಳೆ, ಹುಷಾರಿಲ್ವಂತೆ ಹುಷಾರು. ಅಲ್ಲ, ಏನು ರೋಗ ಬಂದಿದ್ದು? ಹೋಗೋ ರೋಗ, ಒತ್ಕೊಂಡು ಹೋಗೋ ರೋಗ, ಒತ್ಕೊಂಡು ಹೋಗೋ ರೋಗ ಬಂದಿದ್ದದ? ದೊಡ್ಡ ರೋಗ ಬಂದಿದ್ದದ ಅವಳಿಗೆ? ಏನು ರೋಗ ಬಂದಿದ್ದದ್ಲೆ? ಏನ್ಲೇ ಬಂದಿದ್ದ ರೋಗ? ಏನು ರೋಗ ಬಂದಿದ್ದದ ಹೇಳು?
ಇವೆಲ್ಲ ನಾಟಕಗಳು ಬೇಡಕನವ. ನಂಬ್ಕೊಳ್ಳೋರು ಕೊಡ್ಬೇಕಾದ್ರೆ ಹೋಗಿ ಹೇಳೋಕು, ನಮ್ಮ ಕಡೆ ಬೇಡ, ನಮ್ಮ ಕೊಟ್ಟು ಹೇಳೋದು ಬೇಡ ನೀನು. ಅಲ್ಲಕನ್ರಕ್ಕ, ಏನ್ರಕ್ಕ ಹಿಂಗೆ ಆಡ್ತಾ ಇದ್ದೀರಿ ನೀವು? ಹಂಗ ನನ್ನ ಮಗಳು ಏನಾರು ಪಾಠ ಸಾಯ್ಲಿ ಅಂತವ, ಔಷಧಿ ಕುಡಿತೀನಿ ಹೆಣಕತ್ತೀನಿ ಅಂತ ಕೂತಾಳಲ್ಲ ನನ್ನ ಮಗಳು. ನನ್ನ ಮಗಳು ಎಷ್ಟು ಯತ್ನೆ ಮಾಡ್ತಾ ಕುಂತವಳೆ ಗೊತ್ತಾ? ಅವಳಿಗೆ ಹುಷಾರಿದ್ದಿತ್ತಿಲ್ಲ ಅಂತ ಹೇಳಿದ್ರು ಒಬ್ಬರು ಅರ್ಥ ಮಾಡ್ಕತ್ತೆ ಅಲ್ವಲ್ಲ. ನಾಳೆ ದಿವ್ಸಕ್ಕೆ ನನ್ನ ಮಗಳಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೂ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ನಾನು ಕಂಪ್ಲೇಂಟ್ ಕೊಡ್ತೀನಿ, ಎಲ್ಲರ ಹೆಸರನ್ನು ಬರ್ದ್ಬಿಟ್ಟು. ನಾನು ಇರಕ್ಕಿಲ್ಲ, ನನ್ನ ಮಗಳು ಇರಕ್ಕಿಲ್ಲ. ಅಲ್ಲ, ಯಾಕೆ ಡೈವರ್ಸ್ ಕೊಟ್ಟನಕ್ಕ? ಯಾಕೆ ಡೈವರ್ಸ್ ಕೊಟ್ಟನು? ಏನೋ ನಾಲ್ಕು ದಿವಸ ಕೋಪಕ್ಕೆ ನನ್ನ ಮಗಳು ಇದ್ಲು ಅನ್ಕೋ, ಅದಕ್ಕೆ ಡೈವರ್ಸ್ನೇ ಕೊಡ್ಬೇಕಂತವ. ನೋಡು ಉರ್ಮಿಳಕ್ಕ, ನಾನು ಹೇಳ್ತೇನೆ ಕೇಳು ಒಳ್ಳೆ ಮತ್ತಲ್ಲಿ. ನಿಂದ ಅಮ್ಮ ನಿನ್ನ ಮಗನಿಗೆ ಹೇಳ್ಬಿಟ್ಟು ನನ್ನ ಮಗಳನ್ನು ನಿನ್ನ ಮಗನೂ ಮುಂದೆ ಮಾಡು. ಇನ್ಮೇಲೆ ಎಲ್ಲೂ ಒಯ್ಕಿಲ್ಲ ಕಣಮ್ಮ, ನಾನು ಎಲ್ಲಿಗೂ ಒಯ್ಕಿಲ್ಲ, ಯಾತಕ್ಕೂ ಒಯ್ಕಿಲ್ಲ. ನನ್ನ ಗಂಡ ಕೊಟ್ಟು ಅಚ್ಚುಕಟ್ಟಾಗಿ ಬಾಳಾಟ ಮಾಡ್ಕೊಂಡು ನನ್ನ ಮಗಿನ ಸಾಕ ಒಯ್ತೀನಿ ಅಂತ ನನ್ನ ಮಗ. ಅವಳಗಂತವಳೆ. ನಿಂದ ಅಮ್ಮ ನಿನ್ನ ಮಗನಿಗೆ ಹೇಳ್ಬಿಟ್ಟು ಅದೇನು ಸರ್ ಮಾಡ್ಬೇಕು ಸರ್ ಮಾಡಕ್ಕ ಸುಮ್ಮನೆ ನೀನು. ಏ ಹೋಗು ಹೋಗು, ಯಾರ ಮಕ್ಳು ಹೋಗ್ದಾರ ನಿಮಗೆ? ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದಾರು. ಎಷ್ಟು ಮಟ್ಟಿಗೆ ಬಂದಾಳ ನೋಡಿ, ಎಷ್ಟು ಮಟ್ಟಿಗೆ. ಯಾಕೆ ಆವತ್ತಿಂದ ಏನಾಗಿತ್ತು ನಿನಗೆ? ಎಲ್ಗೋಗಿದೆ ನೀನು? ಒಂದುವಾರ ವರ್ಷದಿಂದ ಎಲ್ಗೋಗಿಲ್ಲ ನೀನು? ಇವತ್ತು ಬಂದಿದೆಯಲ್ಲ ನೀನು? ಒಂದುವಾರ ವರ್ಷದಿಂದ ಎಲ್ಲಿ ಹೋಗಿದೆ ಅಂತ ಅವತ್ತಿನ ಜ್ಞಾನ ಇತ್ತಿತ್ತಿಲ್ವಾ? ನನ್ನ ಮಗಳು ಗಂಡನ್ ಬಿಟ್ಟುಟ್ಟವಳೆ ಅಂತ ಇವತ್ತು ಗ್ಯಾಪ್ನಿಗೆ ಬಂದ್ಬಿಡ್ತೇನೋ. ಓ, ಯಾಕೆ ತಲೆ ಸುತ್ತಿ ಕೋಮು ಕೊಟ್ಟೋಗಿದೆ, ಜ್ಞಾನ ಇತ್ತಿತ್ತಿಲ್ವ ಮೈ ಮೇಲೆ? ಇವತ್ತು ಬಂದಿದೆಯಲ್ಲ, ನನ್ನ ಮಗ ಎಷ್ಟು ಪಾಡತ್ತಾನೆ ಗೊತ್ತಾ? ಕಣ್ಣಲ್ಲಿ ನೀರು ಹಾಕ ಬಂದ್ಬಿಟ್ಟಿನಿ ನಾನು ನನ್ನ ಮಗನ ಕಷ್ಟ ನೋಡಿ. ಏ ಗಂಡಸು ಬೆಳಿಕೊಂಡು ತೊಳ್ಕೊಂಡು ಮನೆ ಒರ್ಸ್ಕೊಂಡು ಬಟ್ಟೆ ಹಾಕೊಂಡು ಆ ಮಗಿನ ಸಾಕೊಂಡು ಮಾಡ್ಬೇಕಂದ್ರೆ ಎಷ್ಟಿರೋದು ಹೇಳು, ಎಷ್ಟು ಕಷ್ಟ ಇರೋದು. ಓ, ನೀನು ಯಾವಾಗ ಬುದ್ಧಿ ಕಲ್ತಿರಲ್ವಾ ನಿನ್ನ ಮಗಳಿಗೆ ಬುದ್ಧಿ ಹೇಳ್ಕೊಡಕ್ಕೆ? ನೀನೇ ಗಂಡ ಬಿಟ್ಟು ತಿರುಗ್ಬಿಟ್ಟು ಅದಕ್ಕೆ ತಾನೇ ನಿನ್ನ ಗಂಡ ಇನ್ನೊಬ್ಳು ಕಟ್ಕೊಂಡಿರೋದು. ಸುಮ್ಮನೆ ಹೋಗು, ಬಾಯಿ ಮುಚ್ಕೊಂಡು ಒಳ್ಳೆ ಮತ್ತಲ್ಲಿ, ಜಾಸ್ತಿ ಮಾತಿಗೆ ತರಬೇಡ ನೀನು. ಅಲ್ಲ ಕನಕ, ಇದೇಕಕ್ಕ ಉರ್ಮಿಳಕ ಹಿಂಗೆ ಮಾತಾಡಿಯ ನೀನು? ನಾನೇನಕ್ಕ ಮಾಡ್ದೆ? ನಾನೇನು ಮಾಡ್ದೆ? ಅವ್ವ ತಾಯಿ, ನೀನೇನೂ ಮಾಡಿಲ್ಲ ಸರಿಯಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದು ಬಿಟ್ರೆ ನಿನಗೆ ಒಳ್ಳೇದು ಮಾತ್ರ ಹೇಳ್ತೇನೆ ಕೇಳ್ಕೊ. ಹೋಗು ಸುಮ್ಮನೆ ನೀನು ಕರ್ದಿ. ನನ್ನ ಮಗನ ಪಾಡ್ ನಮ್ಮ ಮಗನಿಗೆ, ನಿನ್ನ ಮಗಳ ಪಾಡ್ ನಿನ್ನ ಮಗಳಿಗೆ. ಸುದ್ದಿನೂ ಬೇಡ, ಸವಾಸು ಬೇಡ. ಅವ್ನ ಪಾಡ್ಗೆ ಅವನು ಇರ್ತಾನೆ, ನಿನ್ನ ಮಗಳ ಪಾಡ್ಗೆ ನಿನ್ನ ಮಗಳಿರ ಕೇಳು. ಅದು ಇದು ಅನ್ನಂಗಿಲ್ಲ. ಡೈವರ್ಸ್ ಕೊಡ್ತೀರಿ ಅಂತ ತೀರ್ಮಾನ ಆಗದೆ ಆಯ್ತದೆ ಅಷ್ಟೇಯ. ನಿನ್ನ ಮಗಳು ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತಿರೋಳ್ನ ತಂದು ನನ್ನ ಮನೆ ಒಳಗೆ ಮಡಿಕೊಳ್ಳಕ್ಕೆ ನನಗೇನು ಹಣೆ ಬರ್ ಬಂದಿದ್ದದ? ಹಣೆ ಬರ್ ಬಂದಿದ್ದದ ಹೇಳು? ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ನಿನ್ನ ಮಗಳೇನು ಗಂಡ್ಸ? ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತಿದ್ಲು, ನೀನು ತಿರ್ಗಿಸ್ಕೊಂಡು ನಿಂತಿದ್ದೆ. ಈಗೇನು ಬಂದಿದೆ ನೀನು? ಓಹೋ ಹೋ, ಯಾಕವ? ಓ, ದಮ್ಮಯ್ಯ ಅನ್ಕೊ ಬರ್ತಾರೆ, ಕಾಲು ಕಟ್ಟಕ್ ಬರ್ತಾರೆ ಅನ್ಕೊಬಿಟ್ಟಿದ್ದೇನೋ. ಹೋಗೋಗು, ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ನಿನ್ನ ಯಾವಾಗ ಬುದ್ಧಿ ಕಲ್ತಿದ್ರಲ್ವ, ನಿನ್ನ ಮಗಳಿಗೆ ಬುದ್ಧಿ ಕಲ್ಸಿಯ ನೀನು? ಬದೋಳ ಇಲ್ಲಿ. ನಾನು ಎಷ್ಟು ಬಗೆ ಅಂತ ಹೇಳ್ದೆ, ಆ ಮಗಿನ ಸಾಕ್ಬೇಕು ಅಂತ ನನ್ನ ಮಗ ಎಷ್ಟು ಕಷ್ಟಪಟ್ಟಾನೆ ಅಂತ ನಿಮ್ಗೇನು ಗೊತ್ತು? ಒಂದು ಫೋನ್ ಮಾಡಿ ಮಗ ಹೆಂಗಿದದ ಅಂತ ಕೇಳಿದ್ಲ ಅವ್ಳು. ಕಳ್ಸುಡ ಎತ್ತಿತ್ತಿಲ್ವ ಅವಳು? ಒತ್ತಿ ಎತ್ತಿ ಸಾಕಿತ್ತಿಲ್ವ, ಸಲ್ವಿತ್ತಿಲ್ವ ಲೋಪರ್ ಬುರ್ಸಟಿ? ಇವತ್ತು ಇವತ್ತು ಡೈವರ್ಸ್ ಕೊಡ್ತಾ ಇರೋದು ಗಂಡ ಗ್ಯಾಪ್ರಿಗೆ ಬಂದ್ಬಿಟ್ಟಾನೆ. ಎಷ್ಟು ದಿವ್ಸ ಗ್ಯಾಪ್ನ ಕಿತ್ತಿತ್ತಿಲ್ಲ.
ಹೋಗು ಹೋಗು, ಮಾಡಿದ್ದು ಮಾರೇ ಅಂತ ಮಾಡಿದ್ದು ಅನುಭವಿಸ್ಲೇಬೇಕಂತೆ. ಹೋಗು ಬಾಯಿ ಮುಚ್ಕೊಂಡು. ಯಾರು ಕ್ಯಾಕರ್ಸ್ ಮಕ್ಕ ಹೋಗ್ಬಿಟ್ಟಾರು ಬಂದವಳೆ ಇಲ್ಲಿ. ದೊಡ್ಡ ಮನ್ಸು ಹೆಂಗೆ ಅವತ್ತಿಂದ ಎಲ್ಲಿ ಹೋಗಿಲ್ಲ ಕಣ, ಒಂದೂವರೆ ವರ್ಷದಿಂದನೂ. ನನ್ನ ಮಗ ಪಾಡತ್ಬೇಕಾರೆ ಹೋಗವ ಅಂತ ಹೇಳ್ಕೊಡ್ವೆ ನೀನು? ನೀನು ಅಂತವಳಾಗಿದ್ರೆ ನೀನು ಹೇಳುವೆ ನೀನು? ಹೋಗಿ ನಿನ್ ಗಂಡ ಕೊಟ್ಟು ನೀನು ಬಾಟ ಮಾಡುವಂತ ಉಗಿದ್ ಕಳ್ಸುವೆ. ಅದನ್ನ ಅವ್ರ ಸಂಸಾರ ನೆಟ್ಕಾಯ್ತಿತ್ತಿಲ್ವಾ? ಮಗಳು ಏನಾದ್ರು ಸರಿ ಅನ್ಕೊಂಡು ಮಗಳು ಹೇಳ್ದಂಗೆ ಕುಣ್ಕೊ ಕುಣ್ಕೊಂಡು ನಿಂತ್ಕೊಬಿಟ್ಟು ಇವತ್ತು ಬಂದ್ಬಿಟ್ಟು ಹೇಳಿದ್ರೆ ನೀನು? ಇವತ್ತು ಹೇಳಿದ್ರೆ ಯಾತಕ್ಕೆ ಪ್ರಯತ್ನ ಬಂದದು? ಬಾಯ ಮುಚ್ಕೊಂಡು ಗನ್ ಗಂಭೀರವಾಗಿ ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಜಾಸ್ತಿ ಮಾತಾಡಬೇಡ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾನು. ಏನು ಅರೆ ಮಾಡಿದ್ದ ನನ್ನ ಮಗ? ತಂದಾಕ್ತಿತ್ತಿಲ್ವಾ ಉಣ್ಣಕ್ ತಿನ್ನಕ್ಕೆ ಬಟ್ಟೆ ಬರೆಗೆ? ಏನು ಕಮ್ಮಿ ಮಾಡಿದೆ? ಯಾವ್ದು ಕಮ್ಮಿ ಮಾಡಿದೆ? ಯಾವ್ದು ಕಮ್ಮಿ ಮಾಡಿದೆ? ಆ ಮಗಿನ ಬುಟುಟಾರ ಬರೋಕೆ ಹೆಂಗೆ ಮನ್ಸು ಬತ್ತು? ಬುಟುಟ್ ಬಂದು ತಾನೇ ಮುಗ್ದೋಯ್ತು ಅವತ್ಕೆಯ. ಅವನ ಪಡ್ಗ ಅವನಿರ್ಲಿ, ಇವಳ ಪಡ್ಗೆ ಇವಳು ಇರ್ಲಿ. ಏನಾರು ನನ್ನ ಮಗ ಬಂದು ಕಿರ್ಕುಳ ಕೊಡ್ತಾ ಇದ್ದಾನೆ. ಓಹೋ, ಏನೋ ಪರವಾಗಿಲ್ಲ, ಸುಮಾರಾಗಿ ಅವಳಿಗೆ ಡೈವರ್ಸ್ ಕೊಡ್ತೀನಿ ಅಂದ ತಕ್ಷಣ ಬಂದ್ಬಿಡ್ತು ಗ್ಯಾಪ್ನ. ಇಲ್ಲಾಂದ್ರೆ ಗಂಡ ಮಕ್ಕಳು ಯಾರು ಬೇಡ ಅಲ್ವಾ ನಿನ್ನ ಮಗಳಿಗೆ? ನಿಮ್ಮ ಸವಾಸಗಳು ನಮಗೆ ಬೇಡ ಕಣವ. ನಾವು ಅನ್ಬೋಸಿ ಅನ್ಬೋಸಿ ಸಾಕಾಗದೆ. ಹೋಗು ಬಾಯಿ ಮುಚ್ಕೊಂಡು. ಎಲ್ಲೆಲ್ಲಿ ತಿರ್ಕೊಂಡು ನಿಂತ್ಕೋಬೇಕು ಅವನು ಮಗಳು ಹೋಗಿ ತಿರ್ಗೋಗಿ. ಸುಮ್ಮನೆ ಜಾಸ್ತಿ ಮಾತಾಡಬೇಡಿ, ನಮಗೆ ಹುಚ್ಚಿಡ್ಸ್ಬೇಡಿ. ಸರಿ ಬಿಡಕ್ಕ, ಆಯ್ತು ಆಯ್ತು ಬಿಡಿ. ನಾವೇನ ನನ್ನ ಮಗಳಿಗೆ ಏನಾರ ಆದ್ರೆ ಮಾತ್ರ ಮುಂಡೆ ಮಕ್ಕಳನ್ನ ಒಬ್ಬರನ್ನು ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಾನು. ನನ್ನ ಮಗಳಿಗೆ ಏನಾರ ಆಗಲಿ, ನನ್ನ ಮಗಳು ಭಾಳ ನೊಂದು ಬೆಂದಿ ಮೇಕ್ ಎದ್ದಿಲ್ಲ, ಮನಗಿರೋಳು ಮಕಡೆ. ನಂಗೆ ಡೈವರ್ಸ್ ಕೊಡ್ತಾವಲ್ಲ ಅಂದ್ಬಿಟ್ಟು ಅಷ್ಟೊಂದು ಯತ್ನ ಮಾಡ್ತಾ ಕುಂತವಳೆ. ಏನಾದ್ರೆ ನನ್ನ ಮಗಳಿಗೆ ಒಂಚೂರು ಏನಾರು ಒಂಚೂರು ತೊಂದರೆ ಆದ್ರೆ ನಾನು ಒಬ್ಬೊಬ್ಬರನ್ನ ಸುಮ್ಮನೆ ಬಿಟ್ಕೊಡ್ತೀನಿ ಅಂತ ಅನ್ಕೋಬೇಡಿ ನೀವು. ಇಳಿಸ್ತೀವಿ ಸರಿಯಾಗಿ ಮರುವದಿ ಕಂಡಿದ್ಯಾ ನೀನು? ಇಳಿಸಿದ್ರೆ ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ, ಮರುವಾದಿಂದ ಹೋಗು. ಓಹೋ, ಬಂದವಳೆ ಇಲ್ಲಿ ರಾಗ ಹೇಳ್ಕೊಂಡು. ನೀನು ಸುಮಾರು ಇದ್ದೇನ ಸರಿಯಾಗಿ ಮಾತಾಡ್ತಾ ಇದ್ದೀನಿ ನೀನು? ಏನು ನಿನ್ನ ಮಗಳಿಗೆ ಏನು ಏನು ಅಲೆ ಕೊಲೆ ಕೊಟ್ಟಿದ್ದ ನಾವು? ಇರ್ನಾರ್ಕು ಹೋಗೋಳೆ ಓದೋಳು, ನಾವು ಹೋಗಕ್ ಬಿಟ್ಟಿವಿ ನಾವು ಅಷ್ಟೇ ಕತ್ತು. ಹೋಗು ಬಾಯಿ ಮುಚ್ಕೊಂಡು. ಅವಳು ಒಂದಂಗೆಲ್ಲ ಇಲ್ಲಿ ಕುಣಿಯಕ್ಕೆ ನಮ್ಗೇನು ಮಾಡಕ್ಕೆ ಕೆಲಸ ಇಲ್ವಾ? ಏನು ಒಂದುವರೆ ವರ್ಷದಿಂದ ಹುಷಾರ್ ತಪ್ಪ ಅನ್ಬಿಟ್ಟಿದ್ದಾಳಂತೆ. ಅದೇನು ಸುಳ್ಳು ಹೇಳೋದು ಕಲ್ತಿದ್ದೀನಿ ನೀನು? ಬರೀ ಸುಳ್ಳು, ಬಾಯಿ ಬಿಟ್ರು ಸಾಕು ಸುಳ್ಳು, ಬಾಯಿ ಬಿಟ್ರು ಸಾಕು ಸುಳ್ಳು, ಬರೀ ಸುಳ್ಳು ಹೇಳಿ ಸುಳ್ಳು ಹೇಳಿ ಮನೆ ಹಾಳು ಮಾಡ್ಕೊತಿರ್ಬೇಕತ್ತು. ಹೋಗು ನೀವು. ತೋರಿಸ್ತೀನಿ ನನ್ನ ಮಗಳು ಒಂಚೂರು ಹೆಚ್ಚು ಕಮ್ಮಿ ಆಲಿ ನಾನು ಯಾರು ಅಂತ ತೋರಿಸ್ತೀನಿ. ಅಯ್ಯೇ, ಹೋಗೋದು ಏನು ಮಾಡ್ಕೊಂಡು ಮಾಡ್ಕೋಗು, ಜಾಸ್ತಿ ಮಾತಾಡಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.